ನಿನ್ನೆಯಿಂದ ಶುರು ಮಾಡಿದ್ದೀವಿ, ನೀವು ನಿನ್ನೆ ಇರಲಿಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದೀನಿ.
ಹೌದು ಹೌದು.
ತಿರುಪತಿ ರಹಸ್ಯ ಅಂತೇಳಿ ಡೈಲಿ ಇರುತ್ತೆ 9 ಗಂಟೆಗೆ ಪ್ರೈಮ್ ಟೈಮಲ್ಲಿ, ಮತ್ತು ಈ ಹೊತ್ತಲ್ಲಿ ಸಾಧಾರಣವಾಗಿ 9:30ಗೆ ಕೊಡ್ತೀವಿ.
ಹಾ.
ಇವತ್ತು ಸ್ವಲ್ಪ ಬೇರೆ ಸುದ್ದಿಗಳಿರೋ ಕಾರಣಕ್ಕಾಗಿ ಲೇಟ್ ಆಗಿದೆ. ಇವತ್ತು ಭಾಗ 2 ಕುಬೇರನ ಕಥೆಯನ್ನು ಕೇಳಿಸ್ಕೊಳ್ಳಿ.
ಪೂರ್ವ ಜನ್ಮದ ಕಳ್ಳ ಕುಬೇರನಾಗಿದ್ದು ಯಾಕೆ? ಕುಬೇರ ಭೂಲೋಕ ಶ್ರೀಮಂತ ಆಗಿದ್ದೇ ವಿಶೇಷ. ಕುಬೇರನ ಹೆಸರು ಕೇಳದೋರು ಯಾರಿದ್ದಾರೆ ಹೇಳಿ? ಅದೇ ಕುಬೇರನ ನಿಜವಾದ ಹೆಸರು ವೈಶ್ರವಣ. ಆತ ಹಿಂದಿನ ಜನ್ಮದಲ್ಲಿ ಅರಿವಿದ್ದೋ ಇಲ್ಲದೆಯೋ ಶಿವನ ಒಲುಮೆಗೆ ಪಾತ್ರನಾಗುವಂತಹ ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಕುಬೇರನಾದ. ಪೂರ್ವ ಜನ್ಮದಲ್ಲಿ ಕುಬೇರನ ಹೆಸರು ಗುಣನಿಧಿ. ಆತನ ತಂದೆ ಕಾಂಪಿಲ್ಯದಲ್ಲಿ ವಾಸಿಸ್ತಿದ್ದ ಮಹಾಪಂಡಿತ ಯಜ್ಞದತ್ತ. ಸದಾ ಯಜ್ಞ ಯಾಗ ಹೋಮ ಹವನ ಅಂತ ಊರೂರು ತಿರುಗ್ತಾ ಇದ್ರು. ಮಗ ಗುಣನಿಧಿಗೆ 8 ವರ್ಷವಾಗುತ್ತಲೇ ಉಪನಯನ ಮಾಡಿ ಗುರುಕುಲ ಶಿಕ್ಷಣ ಕಲಿಯಲು ಬಿಟ್ರು. ಆದ್ರೆ ಗುಣನಿಧಿ ಕೆಟ್ಟ ಹುಡುಗರ ಸಹವಾಸ ಮಾಡಿ ಕೆಟ್ಟು ಹೋದ. ಕಳ್ಳತನ, ಸುಳ್ಳತನ, ಗುರುಕುಲಕ್ಕೆ ತಪ್ಪಿಸಿಕೊಳ್ಳೋದು ಮಾಡುತ್ತಾ ದುಶ್ಚಟ ಕಲಿತ. ಇದು ತಂದೆಗೆ ತಿಳಿಯಲೇ ಇಲ್ಲ. ಆದ್ರೆ ತಾಯಿಗೆ ಗೊತ್ತಿತ್ತು. ಗುಣನಿಧಿ ಮೋಜು ಮಸ್ತಿ ಖರ್ಚಿಗಾಗಿ ತಾಯಿಯನ್ನ ಕಾಡಿಸಿ ಪೀಡಿಸಿ ಹಣ ತೆಗೆದುಕೊಂಡು ಹೋಗ್ತಿದ್ದ. ಬರಬರುತ್ತಾ ಕುಡಿತ, ಹಾಳು ಮುಳು ತಿನ್ನೋದು, ಧೂಮಪಾನ, ಜೂಜಾಟ ಎಲ್ಲವನ್ನ ಶುರು ಹಚ್ಚಿಕೊಂಡ. ಹುಡುಕಿದರೂ ಒಂದು ಒಳ್ಳೆ ಗುಣ ಇರಲಿಲ್ಲ. ಎದೆ ಸೀಳಿದರೆ 4 ಅಕ್ಷರವೂ ಇರಲಿಲ್ಲ. ಊರಿನ ಜನರು ಪಂಡಿತನ ಪುತ್ರ ದಂಡಪಿಂಡ ಎನ್ನುತ್ತಿದ್ರು. ಗುಣನಿಧಿಗೆ ಸುಗುಣಶೀಲೆ ಹುಡುಗಿಯನ್ನ ಹುಡುಕಿ ಮದುವೆ ಮಾಡಿದ್ರು. ಮದುವೆಯಾದ ಮೇಲೆ ತನ್ನ ಮಗ ಸರಿ ಹೋಗ್ತಾನೆ ಅಂತ ತಾಯಿ ತಿಳಿದಿದ್ರು. ಆದ್ರೆ ರಾಯರ ಕುದುರೆ ಕತ್ತೆಯಾಯ್ತು ಎಂಬಂತೆ ಗುಣನಿಧಿ ದುಶ್ಚಟಗಳನ್ನ ಜಾಸ್ತಿ ಮಾಡಿಕೊಂಡ. ಪಂಡಿತನ ಮಗನಾಗಿ ದುರ್ಗುಣಗಳ ದಾಸನಾದ. ತಂದೆ ಯಜ್ಞದತ್ತ ಯಾಗಕ್ಕಾಗಿ ಬೇರೆ ಗ್ರಾಮಕ್ಕೆ ಹೊರಟಾಗ ಕಳ್ಳಕಾಕರ ಭಯವೆಂದು ರತ್ನ ಖಚಿತ ಉಂಗುರ ತೆಗೆದಿಡುವಂತೆ ಪತ್ನಿಗೆ ಕೊಟ್ಟ. ಆಕೆ ಮಗನಿಗೆ ಕಾಣಬಾರದೆಂದು ಅಡಿಗೆ ಮನೆಯ ಡಬ್ಬಿಯೊಳಗೆ ಮುಚ್ಚಿಟ್ಲು. ಆದ್ರೆ ಕಳ್ಳ ಮಗ ಮರೆಯಲ್ಲಿ ನೋಡಿ ತಾಯಿಗೆ ಗೊತ್ತಾಗದಂತೆ ಉಂಗುರ ಕದ್ದು ಜೂಜಿನಲ್ಲಿ ಸೋತು ಗೊತ್ತಿಲ್ಲದಂತೆ ಸುಮ್ಮನಿದ್ದು ಬಿಟ್ಟ. ಯಜ್ಞದತ್ತ ಹೋಮ ಮುಗಿಸಿ ಮನೆಗೆ ಬರ್ತಿರುವಾಗ ಓರ್ವ ವ್ಯಕ್ತಿ ಕೈಯಲ್ಲಿ ತಮ್ಮ ಉಂಗುರ ನೋಡಿದ. ಇದು ನನ್ನ ಉಂಗುರ, ನಿನ್ನ ಕೈಗೆ ಹೇಗೆ ಬಂತು ಅಂತ ಕೇಳ್ದ. ಆತ ಜೋರಾಗಿ ನಕ್ಕು, ಆಹಾ ಮೇಧಾವಿ ಪಂಡಿತರೇ, ನಿಮ್ಮ ಮಗ ಗುಣನಿಧಿ ಜೂಜಾಡಲು ಉಂಗುರವನ್ನ ಪಣಕ್ಕಿಟ್ಟ, ಅದನ್ನ ನಾನು ಗೆದ್ದುಕೊಂಡೆ. ಗುಣನಿಧಿಯನ್ನ ಹೀಗೆ ಬಿಟ್ರೆ ಒಂದು ದಿನ ನಿಮ್ಮನ್ನೇ ಮಾರುತ್ತಾನೆ ಅಂತ ವ್ಯಂಗ್ಯವಾಡಿದ. ಆ ಮಾತು ಕೇಳಿ ಯಜ್ಞದತ್ತನ ಕಿವಿಗೆ ಕಾದ ಸೀಸಾ ಸುರಿದಂತಾಯಿತು. ತಂದೆಗೆ ತನ್ನ ಕಳ್ಳ ಬುದ್ಧಿ ತಿಳಿದಿದೆ ಎಂದು ಅರಿತ ಗುಣನಿಧಿ ಮನೆಗೆ ಹೋಗದೆ ಊರು ತೊರೆದು ದಿಕ್ಕು ದೆಸೆ ಇಲ್ಲದೆ ಕಾಡಿನಲ್ಲಿ ಅಲೆಯುತ್ತಾ ಹೊರಟ. ತಿನ್ನಲು ಆಹಾರವಿಲ್ಲ, ಕುಡಿಯಲು ನೀರಿಲ್ಲ. ಅದೇ ಹೊತ್ತಿಗೆ ಯಾತ್ರೆಗೆ ಹೊರಟ ಶಿವಭಕ್ತರನ್ನ ಹಿಂಬಾಲಿಸುತ್ತಾ ಶಿವ ದೇವಸ್ಥಾನಕ್ಕೆ ಬಂದ.
ಶಿವಭಕ್ತರೆಲ್ಲ ಶಿವನಾಮ ಸ್ಮರಣೆ ಮಾಡುತ್ತಾ ನಿದ್ದೆ ಹೋದ್ರು. ಆದ್ರೆ ಇವನಿಗೆ ಹಸಿವು ತಡೆಯಲಾರದೆ ನಿದ್ದೆ ಬರಲಿಲ್ಲ. ಶಿವನ ಮುಂದೆ ಇಟ್ಟಿದ್ದ ಪ್ರಸಾದ ಕದ್ದು ತಿನ್ನಲು ಹೋದ. ಹಣತೆಯಲ್ಲಿದ್ದ ದೀಪ ನಂದುತ್ತಿತ್ತು. ತಾನು ಹೊದ್ದ ಶಲ್ಯ ಹರಿದು ಬತ್ತಿ ಮಾಡಿ ದೀಪ ಹಚ್ಚಿದ. ಅಡುಗೆಯನ್ನೆಲ್ಲ ತೆಗೆದುಕೊಂಡು ಓಡುವ ಭರದಲ್ಲಿ ಮಲಗಿದ್ದ ಭಕ್ತನಿಗೆ ಎಡವಿದ. ಆಗ ಎಲ್ಲರೂ ಹೊಡೆದ ರಭಸಕ್ಕೆ ಗುಣನಿಧಿ ಶಿವಾಲಯದಲ್ಲೇ ಸತ್ತು ಹೋದ. ಕತ್ತಲೆ ತುಂಬಿದ ದೇವಸ್ಥಾನದಲ್ಲಿ ಶಿವನ ಮುಂದೆ ದೀಪ ಹಚ್ಚಿದ್ದಕ್ಕೆ ಶಿವನ ಕರುಣೆಗೆ ಪಾತ್ರನಾಗಿ ಸತ್ತು ಬಿದ್ದ ಗುಣನಿಧಿಯನ್ನ ಕರೆದೊಯ್ಯಲು ವಿಷ್ಣು ಶಿವದೂತರು ಬಂದ್ರು. ಆ ಪುಣ್ಯದ ಫಲವಾಗಿ ಮರುಜನ್ಮದಲ್ಲಿ ಗುಣನಿಧಿ ಕಳಿಂಗರಾಜನಿಗೆ ಮಗನಾಗಿ ಜನಿಸಿದ. ಮತ್ತೊಂದು ಜನ್ಮದಲ್ಲಿ ಗುಣನಿಧಿ ಬ್ರಹ್ಮದೇವನ ಮಗ, ಎರಡನೇ ಬ್ರಹ್ಮ ಎಂದು ಕರೆಸಿಕೊಳ್ಳುವ ಪುಲಸ್ತ್ಯರ ಮಗ ವಿಶ್ರವಸುವಿನ ಮಗನಾಗಿ ಹುಟ್ಟಿ ವೈಶ್ರವಣ ಎಂದು ಕರೆಸಿಕೊಂಡ. ಆತ ಎಷ್ಟೋ ವರ್ಷಗಳ ಕಾಲ ಶಿವನ ಕುರಿತು ತಪಸ್ಸು ಮಾಡಿ ಆಯಸ್ಸು ಮುಗಿಯುವ ಹಂತಕ್ಕೆ ಬಂದಿತು. ಆದ್ದರಿಂದ ಶಿವ ಪಾರ್ವತಿ ಸಹಿತ ಪ್ರತ್ಯಕ್ಷನಾಗಿ ದರ್ಶನ ಕೊಟ್ರು. ಕಣ್ಣು ಕಿತ್ತಿದ ಪಾರ್ವತಿ, ಐಶ್ವರ್ಯ ನೀಡಿದ ಶಿವ. ವೈಶ್ರವಣನಿಗೆ ಪಾರ್ವತಿ ಸೌಂದರ್ಯದ ಮೇಲೆ ಕಣ್ಣು ಹೋಯಿತು. ಪಾರ್ವತಿಯನ್ನೇ ದೃಷ್ಟಿಸಿ ನೋಡುತ್ತಿದ್ದಾಗ ಬಲಗಣ್ಣು ಬಲೂನಿನಂತೆ ಒಡೆದೋಯ್ತು. ತಪ್ಪಿನ ಅರಿವಾಗಿ ಪರಮೇಶ್ವರನನ್ನ ಪ್ರಾರ್ಥಿಸಿ ದೃಷ್ಟಿ ಕೊಡುವಂತೆ ಬೇಡಿದ. ಆತ ನಮ್ಮ ಪುತ್ರ ಇದ್ದಂತೆ ಕ್ಷಮಿಸಿ ಬಿಡು ಅಂತ ಶಿವ ಹೇಳಿದ. ಆಗ ಪಾರ್ವತಿ ಕುಬೇರನಿಗೆ ದೃಷ್ಟಿ ಬರುವಂತೆ ಮಾಡಿ ಬಲಗಣ್ಣು ಚಿಕ್ಕದಾಗಿ ಕಾಣುವಂತೆ ಅನುಗ್ರಹಿಸಿದ್ಲು. ಪರಮೇಶ್ವರನು ಸಂಪತ್ತಿನ ಅಧಿಪತಿಯಾಗುವಂತೆ ವರ ಕೊಟ್ಟ. ಅಂದಿನಿಂದ ವೈಶ್ರವಣ ಕುಬೇರನಾದ. ಆತನ ಬಳಿ ಸಂಪತ್ತಿನ ರಾಶಿಯೇ ಬಿದ್ದಿದೆ. ನಾಳೆ ಶ್ರೀನಿವಾಸ ಪದ್ಮಾವತಿ ಕಲ್ಯಾಣದ ಬಗ್ಗೆ ಹೇಳ್ತೀವಿ. ಆ ಕಲ್ಯಾಣಕ್ಕಾಗಿ ಕುಬೇರ ಎಷ್ಟು ಸಾಲ ಕೊಟ್ಟಿದ್ದ ಅಂತಲೂ ಹೇಳ್ತೀವಿ. ಮಿಸ್ ಮಾಡಬೇಡಿ. Rajashekhar Jahagirdar, news desk, Republic Kannada.
ಈಗಲೂ ಕೂಡ ಅಲ್ಲಿ ಲಾಸ್ಟಲ್ಲಿ ಒಂದು ಬಂತು ನೋಡಿ, ಒಂದು ಹಿತ್ತಾಳೆಯ ಒಂದು ಬರವಣಿಗೆ.
ಹೌದು.
ಅಂದರೆ ಎಷ್ಟು ಸಾಲ ಕೊಟ್ಟಿದ್ರು ಅಂಥೇಳಿ ಆ ಲೆಕ್ಕ ಇದೆ ಅಂಥೇಳಿ ಅದರಲ್ಲಿ ಬರೆದಿದೆ ಅಂಥೇಳಿ ಅದಕ್ಕೆ ಈಗಲೂ ಕೂಡ ಮಾನ್ಯತೆ ಇದೆ.
ಹಾ, ಅದ್ರಲ್ಲಿ ಬರ್ದಿದೆ.
ಭಾಳ ಮುಖ್ಯವಾಗಿ ಏನಂತಂದರೆ, ನಿನ್ನೆ ಕೂಡ ಹೇಳಿದ್ದೆ, ಈ ತಿರುಪತಿಯ ಸ್ಟೋರಿ ಶುರುವಾಗೋದಿಲ್ಲ ಯಾಕೆ ಸಾಲ ತಗೋತಾನೆ?
ಹಾ
ಈಗ ಎಲ್ಲರೂ ಹೋಗ್ತಾರಲ್ಲ ವೆಂಕಟರಮಣನ ಬಳಿ, ತಿಮ್ಮಪ್ಪನ ಬಳಿ. ತಿಮ್ಮಪ್ಪನ ಯಾಕೆ ಸಾಲ ತಗೊಂಡ ಅಂತಂದರೆ, ತಿಮ್ಮಪ್ಪನ ಬಳಿ ಲಕ್ಷ್ಮಿ ಇರೋದಿಲ್ಲ.
ಹಾ
ಏನಾಗುತ್ತೆ, ಭೃಗು ಮಹರ್ಷಿ ಎದೆಗೋದ್ರು ಅನ್ನೋ ಕಾರಣಕ್ಕಾಗಿ, ನಿನ್ನೆ ಹೇಳಿದ್ವಿ ಸ್ಟೋರಿಯಲ್ಲಿ, ಭೃಗು ಮಹರ್ಷಿ ಎದೆಗೋದ್ರು ಅನ್ನೋ ಕಾರಣಕ್ಕಾಗಿ ಎದೆಯಲ್ಲಿ ಕೂತಿದ್ದಂಥ ಲಕ್ಷ್ಮಿ ಕೋಪಗೊಂಡು ಕೊಲ್ಲಾಪುರಕ್ಕೆ ಹೋಗಿ ನೆಲೆಸ್ತಾರೆ.
ಹೌದು, ಕೊಲ್ಲಾಪುರ ಮಂಗ.
ಇವರು ಒಬ್ಬಂಟಿ ಆಗ್ತಾರೆ, ಇವರು ಒಬ್ಬಂಟಿಯಾಗಿ ಬಂದಿರ್ತಾರೆ. ಲಕ್ಷ್ಮಿ ಇಲ್ಲದೆ ಇದ್ದರೆ ತಿಮ್ಮಪ್ಪನ ಬಳಿ ಕೂಡ ದುಡ್ಡಿಲ್ಲ ಅಂತೇಳಿ. ಈಗ ಇಷ್ಟು ದೊಡ್ಡ ಶ್ರೀಮಂತ ಅಲ್ವಾ ತಿಮ್ಮಪ್ಪ, ಆ ಲಕ್ಷ್ಮಿ ಬಂದ ನಂತರ ಅದಕ್ಕಾಗಿ ಲಕ್ಷ್ಮಿಯನ್ನು ಎದೆಯಲ್ಲಿ ಇಟ್ಕೊಂಡಿರೋದು ಅಂತೇಳಿ.
ಹಾ ಹೌದು.
ಅಲ್ಲಿ ಪದ್ಮಾವತಿ ಅಂತ ಆಗುತ್ತೆ, ಪದ್ಮಾವತಿ ಜೊತೆ ಮದುವೆ ಆಗುತ್ತೆ. ಪದ್ಮಾವತಿ ಜೊತೆ ಮದುವೆ ಆಗೋ ದುಡ್ಡಿರೋದಿಲ್ಲ, ಕುಬೇರನಿಂದ ಸಾಲ ಪಡೆಯೋದು. ಕುಬೇರನಿಂದ ಸಾಲ ಪಡೆದ ದಾನಪತ್ರ, ಹಿತ್ತಾಳೆ ತಗಡು ಶೀಟಲ್ಲಿದೆ ದಾನಪತ್ರ. ಸೊ ನಾಳೆ ಇದರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಕೊಡ್ತೇನೆ. ವೀಕ್ಷಕರೇ, ಇವತ್ತು ತುಂಬ ಸುದ್ದಿ ಇದೆ. ಒಂದು CM Siddaramaiah ವಿಚಾರಕ್ಕೆ ಏನಾಗುತ್ತೆ ಅನ್ನುವಂಥದ್ದು ಕೂಡ ಇದೆ, ಆಮೇಲೆ ಮುನಿರತ್ನ ವಿಚಾರ ಕೂಡ ಇದೆ. ಎಲ್ಲ ವಿಚಾರಗಳನ್ನು ಹೇಳ್ತಾ ಹೋಗ್ತೀವಿ. ವಿಶೇಷವಾಗಿ ಮಹಾಲಕ್ಷ್ಮಿ ಮರ್ಡರ್ ಮಿಸ್ಟ್ರಿ ಭಾಳ ಟ್ವಿಸ್ಟ್ ಪಡೀತಾ ಇದೆ. ಈಗ 10 ಗಂಟೆಗೆ ಕೋಲಾರದಲ್ಲಿ ಒಂದು ಸೌಂಡ್ ಬರ್ತಾ ಇದೆಯಲ್ಲ ಸೂಟ್ ಕೇಸಲ್ಲಿ, ಅದರ ಬಗ್ಗೆ ಕೂಡ ಮಾಹಿತಿ ಕೊಡ್ತಾ ಹೋಗ್ತೀವಿ.
ಹೌದು, ಸೂಟ್ ಕೇಸಲ್ಲಿ.
ಇದು ಇವತ್ತಿನ ಬಿಗ್ ಮಾರ್ನಿಂಗ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic Kannada, ಇದು ನಿಮ್ಮ ಧ್ವನಿ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.